Hi friends, welcome to my channel. ಸೋಮವಾರ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮೀನಾ ಈ ಕಡೆ ಬಾರಿನ ಹತ್ತಿರ ಬಂದಾಗ, ಒಬ್ಬರು ವಿಡಿಯೋ ಮಾಡಲು ಬಂದಾಗ ಚೆನ್ನಾಗಿ ಬೈತಾಳೆ, ನಿಮ್ಮಿಂದನೇ ನಮಗೆ ಈ ರೀತಿ ಎಲ್ಲ ಆಗಿದ್ದು ಅಂತ ಹೇಳಿ. ಕೊನೆಗೆ ಅವನು ಕ್ಷಮೆ ಕೇಳಿ ಹೋದಾಗ ಮೀನಾ ಒಳಗಡೆ ಹೋಗ್ತಾಳೆ. ಬಾರಿನ ಒಳಗಡೆ ಹೋದ ತಕ್ಷಣ ಅಲ್ಲೆಲ್ಲ ಶಾಕ್ ಆಗ್ತಾರೆ, ಇದೇನು ಹುಡುಗಿ ಇಲ್ಲಿಗೆ ಬಂದಿದ್ದಾಳಲ್ಲ. ಸೀದಾ ಹೋಗಿ ಮ್ಯಾನೇಜರ್ ಹತ್ರ ಮೀನಾ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ಸರ್ ನಂಗೆ ನಿಮ್ಮಿಂದ ಹೆಲ್ಪ್ ಬೇಕೇ ಬೇಕು ಅಂತ ಕೇಳಿದಾಗ ಸರಿ ಅಂತ ಹೇಳಿ CCTV footage ಎಲ್ಲ ಚೆಕ್ ಮಾಡಿದಾಗ ಕಾಗೆ ಸುಬ್ಬನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಗೊತ್ತಾಗತ್ತೆ. ಆಗ ಮೀನಾ ಎಲ್ಲರ ಎದುರುಗಡೆ ನಿರೂಪಿಸಿ ಸೀದಾ ಪೊಲೀಸ್ ಸ್ಟೇಷನಿಗೆ ಬಂದು ಆ ವಿಡಿಯೋ ಎಲ್ಲ ತೋರಿಸಿ ಸೂರ್ಯನ್ ನೆನಪರಾಧಿ ಅಂತ ಹೇಳಿ ಎಲ್ಲರ ಮುಂದೆನೂ ಸಾಬೀತು ಮಾಡ್ತಾಳೆ. ಹಾಗೆ ಕಾಗೆ ಸುಬ್ಬನ ಅರೆಸ್ಟ್ ಮಾಡ್ತಾರೆ. ಈ ಕಡೆ ಪೊಲೀಸ್ ಸ್ಟೇಷನಿಗೆ ಅವನನ್ನು ಕರ್ಕೊಂಬಂದು ಇವನನ್ನು ಬಿಟ್ಟ ತಕ್ಷಣ ಇವನು ಹೇಳ್ತಾನೆ, ಅಂತೂ ಇಂತೂ ನೀನು ನನ್ನ ನಂಬ್ದೆಯಲ್ಲ ಅಷ್ಟೇ ಸಾಕು ಮೀನಾ ಅಂತ ಅಂದಾಗ, ನೋಡಿ ನಾನು ನಿಮ್ಮನ್ನು ನಂಬೇ ನಂಬ್ತೀನಿ, ಯಾವತ್ತೂ ನಾನು ನಿಮ್ಮನ್ನು ನಂಬದೇ ಇರಲ್ಲ ಅಂತ ಹೇಳಿ ಈ ಕಡೆ ಮನೆಗೆ ಬಂದಾಗ ಮನೆಯವರಿಗೆಲ್ಲ ನಿಜ ಗೊತ್ತಾಗತ್ತೆ. ಆಗ ರಂಗನಾಥ್ ಅವರಂತೂ ದಯವಿಟ್ಟು ನನ್ನ ಕ್ಷಮಿಸಪ್ಪ, ನಾನು ನಿನ್ನ ತಿಳಿದೇ ಬೈದ್ಬಿಟ್ಟೆ, ಅಷ್ಟೆಲ್ಲ ನಾನು ನನ್ನ ಮಗನೇ ನಾನು ನಂಬಲಿಲ್ಲ ಅಂತ ಹೇಳಿ ಕಣ್ಣೀರಾಕ್ತಾರೆ. ಆಗ ಸೂರ್ಯ ಅವರಿಗೆ ಸಮಾಧಾನ ಮಾಡ್ತಾರೆ. ಈ ಕಡೆ ಮಂಜು ಕಾಗೆ ಸುಬ್ಬನ ಹತ್ರ ಹೋಗಿ, ಯಾಕೋ ಹಿಂಗೆ ಮಾಡಿದೆ ನೀನು, ಹಾಂ ನೀನು ಈ ರೀತಿ ಮಾಡ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ನಿನ್ನಿಂದ ಎಷ್ಟು ನೋವು ಅನುಭವಿಸೋಗಾಯಿತು ನಮ್ಮ ಅಕ್ಕ ಭಾವರೆಲ್ಲ ಅಂತ ಹೇಳಿದಾಗ, ನಾನು ದಯವಿಟ್ಟು ಕ್ಷಮಿಸ್ಬಿಡು, ಮಾವನ ಮೇಲೆ ಕೋಪದಿಂದ ಹಂಗೆ ಮಾಡಿಬಿಟ್ಟೆ, ಇನ್ಮೇಲೆ ಯಾವತ್ತೂ ಈ ರೀತಿ ಮಾಡಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡೋ, ಬೇಲ್ ಕೊಡಿಸು ಅಂತ ಹೇಳಿ ಕೇಳ್ಕೊತಾನೆ. ಆಗ ಮಂಜ, ಸರಿ ಕಣೋ ನಾನೇನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮೀನನ ಹತ್ರ ಶಾಂತಿಯವ್ರು ಬಂದು, ಅಂತೂ ಇಂತೂ ನಿನ್ನ ಗಂಡನ ಬಿಡಿಸ್ಬಿಟ್ಟಿಯಲ್ವಾ ಅಂತ ಹೇಳಿದಾಗ, ಹೌದತ್ತೆ, ಎಷ್ಟೇ ಆಗಲಿ ಅವ್ರು ನನ್ನ ಗಂಡ, ಅವ್ರ ಮೇಲೆ ನನಗೆ ನಂಬಿಕೆ ಅನ್ನೋದು ಇದ್ದೇ ಇರುತ್ತಲ್ವ, ಹಾಗಾಗಿ ನನ್ನ ನಂಬಿಕೆ ಸುಳ್ಳಾಗಲಿಲ್ಲ, ನಾನು ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ರಂಗನಾಥ್ ಅವರಂತೂ ತುಂಬ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ಮಗನೇ ನಾನು ನಿನ್ನ ನಂಬಲಿಲ್ವಲ್ಲೋ, ಅಂತೂ ಇಂತೂ ನೀನು ಅಪವಾದದಿಂದ ಆಚೆ ಬಂದೆ, ನೀನು ಕುಡಿಯಲ್ಲ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಯಿತು, ಈಗ ಸಮಾಧಾನ ಆಯಿತು ಅಂತ ಹೇಳಿದ್ದಕ್ಕೆ, ಹೌದಪ್ಪ ಎಲ್ಲ ಮೀನಾನಿಂದ ಆಗಿದ್ದು ಅಂತ ಹೇಳಿ ಸೂರ್ಯನು ಈ ಕಡೆ ತುಂಬ ಖುಷಿಯಾಗ್ತಾನೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಸುಮ್ಮನೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.